ಬಿಜೆಪಿ ಎಂಎಲ್‌ಸಿ ಭಾರತಿ ಶೆಟ್ಟಿಯವರ ಪತಿ ಸತೀಶ್ ಶೆಟ್ಟಿಯವರು ಅನಾರೋಗ್ಯದಿಂದ ಇಂದು ನಿಧನರಾಗಿದ್ದಾರೆ. ಕಳೆದ ಕೆಲವು ತಿಂಗಳಿಂದ ಕ್ಯಾನ್ಸರ್ನಿಂದ ಬಳಲುತ್ತಿದ್ದ ಸತೀಶ್ ಶೆಟ್ಟಿಯವರು ಕಿಮೋಥೆರಪಿ ಚಿಕಿತ್ಸೆ ಪಡೆಯುತ್ತಿದ್ದರು. ಬೆನ್ನು ನೋವಿನ ಸರ್ಜರಿಗೂ ಒಳಗಾಗಿದ್ದರು. ಇಂದು ಲೋ ಬಿಪಿಯಿಂದ ಆಸ್ಪತ್ರೆಯಲ್ಲೇ ಕೊನೆಯುಸಿರೆಳೆದಿದ್ದಾರೆ. ತಮ್ಮ ಪತಿಯ ನಿಧನದ ಬಗ್ಗೆ ಎಂಎಲ್‌ಸಿ ಭಾರತಿ ಶೆಟ್ಟಿಯವರು ಭಾವುಕ ಪೋಸ್ಟ್ ಒಂದನ್ನು ಬರೆದಿದ್ದಾರೆ. ಕೈ ಹಿಡಿದು ಬಾಳ ಸಂಗಾತಿಯಾದ ಕ್ಷಣದಿಂದ ಅಂತಿಮ ಗಳಿಗೆಯವರೆಗೂ ನೆರಳಿನಂತಿದ್ದ ನಿಮ್ಮನ್ನು ಕಳೆದುಕೊಳ್ಳುತ್ತಿದ್ದೇನೆ ಎನ್ನುವ ಸತ್ಯವನ್ನು ಅರಗಿಸಿಕೊಳ್ಳಲಾಗುತ್ತಿಲ್ಲ. ನನ್ನ ರಾಜಕೀಯ ಜೀವನಕ್ಕೆ ಹೆಂಬಂಡೆಯಂತೆ ನಿಂತು ಧೈರ್ಯ ತುಂಬಿದ ಜೀವವನ್ನು ಕಳೆದುಕೊಳ್ಳುತ್ತಿರುವ ನೋವನ್ನು ಸಹಿಸಲಾಗುತ್ತಿಲ್ಲ. ನಿಮ್ಮ ಅಗಲುವಿಕೆಯ ನಷ್ಟ, ದುಃಖವನ್ನು ಪದಗಳಲ್ಲಿ ಹಿಡಿದಿಡುವುದು ಅಸಾಧ್ಯ. ಚಿರಶಾಂತಿ, ಹೋಗಿ ಬನ್ನಿ ಎಂದು ಎಂಎಲ್‌ಸಿ ಭಾರತಿ ಶೆಟ್ಟಿಯವರು ಫೇಸ್ಬುಕ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಬಿಜೆಪಿ ಎಂಎಲ್‌ಸಿ ಭಾರತಿ ಶೆಟ್ಟಿಯವರ ಪತಿ ಸತೀಶ್ ಶೆಟ್ಟಿಯವರು ಅನಾರೋಗ್ಯದಿಂದ ಇಂದು ನಿಧನರಾಗಿದ್ದಾರೆ. ಕಳೆದ ಕೆಲವು ತಿಂಗಳಿಂದ ಕ್ಯಾನ್ಸರ್ನಿಂದ ಬಳಲುತ್ತಿದ್ದ ಸತೀಶ್ ಶೆಟ್ಟಿಯವರು ಕಿಮೋಥೆರಪಿ ಚಿಕಿತ್ಸೆ ಪಡೆಯುತ್ತಿದ್ದರು. ಬೆನ್ನು ನೋವಿನ ಸರ್ಜರಿಗೂ ಒಳಗಾಗಿದ್ದರು. ಇಂದು ಲೋ ಬಿಪಿಯಿಂದ ಆಸ್ಪತ್ರೆಯಲ್ಲೇ ಕೊನೆಯುಸಿರೆಳೆದಿದ್ದಾರೆ. ತಮ್ಮ ಪತಿಯ ನಿಧನದ ಬಗ್ಗೆ ಎಂಎಲ್‌ಸಿ ಭಾರತಿ ಶೆಟ್ಟಿಯವರು ಭಾವುಕ ಪೋಸ್ಟ್ ಒಂದನ್ನು ಬರೆದಿದ್ದಾರೆ. ಕೈ ಹಿಡಿದು ಬಾಳ ಸಂಗಾತಿಯಾದ ಕ್ಷಣದಿಂದ ಅಂತಿಮ ಗಳಿಗೆಯವರೆಗೂ ನೆರಳಿನಂತಿದ್ದ ನಿಮ್ಮನ್ನು ಕಳೆದುಕೊಳ್ಳುತ್ತಿದ್ದೇನೆ ಎನ್ನುವ ಸತ್ಯವನ್ನು ಅರಗಿಸಿಕೊಳ್ಳಲಾಗುತ್ತಿಲ್ಲ. ನನ್ನ ರಾಜಕೀಯ ಜೀವನಕ್ಕೆ ಹೆಂಬಂಡೆಯಂತೆ ನಿಂತು ಧೈರ್ಯ ತುಂಬಿದ ಜೀವವನ್ನು ಕಳೆದುಕೊಳ್ಳುತ್ತಿರುವ ನೋವನ್ನು ಸಹಿಸಲಾಗುತ್ತಿಲ್ಲ. ನಿಮ್ಮ ಅಗಲುವಿಕೆಯ ನಷ್ಟ, ದುಃಖವನ್ನು ಪದಗಳಲ್ಲಿ ಹಿಡಿದಿಡುವುದು ಅಸಾಧ್ಯ. ಚಿರಶಾಂತಿ, ಹೋಗಿ ಬನ್ನಿ ಎಂದು ಎಂಎಲ್‌ಸಿ ಭಾರತಿ ಶೆಟ್ಟಿಯವರು ಫೇಸ್ಬುಕ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಬಿಜೆಪಿ ಎಂಎಲ್‌ಸಿ ಭಾರತಿ ಶೆಟ್ಟಿಯವರ ಪತಿ ಸತೀಶ್ ಶೆಟ್ಟಿಯವರು ಅನಾರೋಗ್ಯದಿಂದ ಇಂದು ನಿಧನರಾಗಿದ್ದಾರೆ. ಕಳೆದ ಕೆಲವು ತಿಂಗಳಿಂದ ಕ್ಯಾನ್ಸರ್ನಿಂದ ಬಳಲುತ್ತಿದ್ದ ಸತೀಶ್ ಶೆಟ್ಟಿಯವರು ಕಿಮೋಥೆರಪಿ ಚಿಕಿತ್ಸೆ ಪಡೆಯುತ್ತಿದ್ದರು. ಬೆನ್ನು ನೋವಿನ ಸರ್ಜರಿಗೂ ಒಳಗಾಗಿದ್ದರು. ಇಂದು ಲೋ ಬಿಪಿಯಿಂದ ಆಸ್ಪತ್ರೆಯಲ್ಲೇ ಕೊನೆಯುಸಿರೆಳೆದಿದ್ದಾರೆ. ತಮ್ಮ ಪತಿಯ ನಿಧನದ ಬಗ್ಗೆ ಎಂಎಲ್‌ಸಿ ಭಾರತಿ ಶೆಟ್ಟಿಯವರು ಭಾವುಕ ಪೋಸ್ಟ್ ಒಂದನ್ನು ಬರೆದಿದ್ದಾರೆ. ಕೈ ಹಿಡಿದು ಬಾಳ ಸಂಗಾತಿಯಾದ ಕ್ಷಣದಿಂದ ಅಂತಿಮ ಗಳಿಗೆಯವರೆಗೂ ನೆರಳಿನಂತಿದ್ದ ನಿಮ್ಮನ್ನು ಕಳೆದುಕೊಳ್ಳುತ್ತಿದ್ದೇನೆ ಎನ್ನುವ ಸತ್ಯವನ್ನು ಅರಗಿಸಿಕೊಳ್ಳಲಾಗುತ್ತಿಲ್ಲ. ನನ್ನ ರಾಜಕೀಯ ಜೀವನಕ್ಕೆ ಹೆಂಬಂಡೆಯಂತೆ ನಿಂತು ಧೈರ್ಯ ತುಂಬಿದ ಜೀವವನ್ನು ಕಳೆದುಕೊಳ್ಳುತ್ತಿರುವ ನೋವನ್ನು ಸಹಿಸಲಾಗುತ್ತಿಲ್ಲ. ನಿಮ್ಮ ಅಗಲುವಿಕೆಯ ನಷ್ಟ, ದುಃಖವನ್ನು ಪದಗಳಲ್ಲಿ ಹಿಡಿದಿಡುವುದು ಅಸಾಧ್ಯ. ಚಿರಶಾಂತಿ, ಹೋಗಿ ಬನ್ನಿ ಎಂದು ಎಂಎಲ್‌ಸಿ ಭಾರತಿ ಶೆಟ್ಟಿಯವರು ಫೇಸ್ಬುಕ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಬಿಜೆಪಿ ಎಂಎಲ್‌ಸಿ ಭಾರತಿ ಶೆಟ್ಟಿಯವರ ಪತಿ ಸತೀಶ್ ಶೆಟ್ಟಿಯವರು ಅನಾರೋಗ್ಯದಿಂದ ಇಂದು ನಿಧನರಾಗಿದ್ದಾರೆ. ಕಳೆದ ಕೆಲವು ತಿಂಗಳಿಂದ ಕ್ಯಾನ್ಸರ್ನಿಂದ ಬಳಲುತ್ತಿದ್ದ ಸತೀಶ್ ಶೆಟ್ಟಿಯವರು ಕಿಮೋಥೆರಪಿ ಚಿಕಿತ್ಸೆ ಪಡೆಯುತ್ತಿದ್ದರು. ಬೆನ್ನು ನೋವಿನ ಸರ್ಜರಿಗೂ ಒಳಗಾಗಿದ್ದರು. ಇಂದು ಲೋ ಬಿಪಿಯಿಂದ ಆಸ್ಪತ್ರೆಯಲ್ಲೇ ಕೊನೆಯುಸಿರೆಳೆದಿದ್ದಾರೆ. ತಮ್ಮ ಪತಿಯ ನಿಧನದ ಬಗ್ಗೆ ಎಂಎಲ್‌ಸಿ ಭಾರತಿ ಶೆಟ್ಟಿಯವರು ಭಾವುಕ ಪೋಸ್ಟ್ ಒಂದನ್ನು ಬರೆದಿದ್ದಾರೆ. ಕೈ ಹಿಡಿದು ಬಾಳ ಸಂಗಾತಿಯಾದ ಕ್ಷಣದಿಂದ ಅಂತಿಮ ಗಳಿಗೆಯವರೆಗೂ ನೆರಳಿನಂತಿದ್ದ ನಿಮ್ಮನ್ನು ಕಳೆದುಕೊಳ್ಳುತ್ತಿದ್ದೇನೆ ಎನ್ನುವ ಸತ್ಯವನ್ನು ಅರಗಿಸಿಕೊಳ್ಳಲಾಗುತ್ತಿಲ್ಲ. ನನ್ನ ರಾಜಕೀಯ ಜೀವನಕ್ಕೆ ಹೆಂಬಂಡೆಯಂತೆ ನಿಂತು ಧೈರ್ಯ ತುಂಬಿದ ಜೀವವನ್ನು ಕಳೆದುಕೊಳ್ಳುತ್ತಿರುವ ನೋವನ್ನು ಸಹಿಸಲಾಗುತ್ತಿಲ್ಲ.
ನಿಮ್ಮ ಅಗಲುವಿಕೆಯ ನಷ್ಟ, ದುಃಖವನ್ನು ಪದಗಳಲ್ಲಿ ಹಿಡಿದಿಡುವುದು ಅಸಾಧ್ಯ. ಚಿರಶಾಂತಿ, ಹೋಗಿ ಬನ್ನಿ ಎಂದು ಎಂಎಲ್‌ಸಿ ಭಾರತಿ ಶೆಟ್ಟಿಯವರು ಫೇಸ್ಬುಕ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.